ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು Manasa ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಇದೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿಗ ಏನಂತ ಹೇಳಿದ್ರೆ, ಆ ಕಡ್ಡಿ ಎತ್ಕಳಿಯತ್ತೆ. ಏನಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಯಿಂದ ಅಂದರೆ ಇಲ್ಲಿಂದ ನಾನು ಒಬ್ಬಳೇ ಹೋಗ್ತಿದ್ದೀನಿ. ಅಲ್ಲಿ ನಮ್ಮ ಮಮ್ಮಿ ಬಂದು ಜಾಯಿನ್ ಆಗ್ತಾರೆ. ಇವಾಗ ನಮ್ಮೂರು ಬಸ್ ಸ್ಟ್ಯಾಂಡ್ಗೆ, ಅಂದರೆ ನಮ್ಮ ಮಮ್ಮಿ ಊರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ಗೆ ನನ್ನ ಹಸ್ಬೆಂಡ್ ಕೈನಲ್ಲೇ ಬಿಡಿಸ್ಕೊತೀನಿ. ಬಾಯ್ ಅತ್ತೆ, ಸಂಜೆ ಬರ್ತೀನಿ, ಇಲ್ಲಾಂದರೆ ಬೆಳಿಗ್ಗೆಗೆ ಬರ್ತೀನಿ. ಸಾಂಬಾರು ಮಾತ್ರ ಮಾಡಿರ್ತೀವಿ.
ಏಯ್ ಸ್ಟಾಪ್ ಮಾಡ್ಬಿಟ್ಟು ಬಾ ಬೇಗ.
ಇಟ್ಕೋ ಇದನ್ನು.
ಇಲ್ಲೇ ಇಡ್ಕೊಳಲ್ಲ. ಎಲ್ಲ ಮಡಿಕೊಂಡ್ ಮುಂಚೆ.
ಹಾಂ ಆತೆ, ಬಾಯ್. ಮತ್ತು ನಮ್ಮೂರು ಬಸ್ ಸ್ಟ್ಯಾಂಡಲ್ಲಿ ನಾನು ಸಿಗ್ತೀನಿ ಆಯಿತಾ? ಇಲ್ಲಿ ಊರೊಳಗಡೆ ಇಟ್ಕೊಂಡು ಹೋದ್ರೆ ಚೆನ್ನಾಗಿರಲ್ಲ. ಇದು ಬಂದು ನಮ್ಮ ಮಮ್ಮಿ ಊರಿನ ಬಸ್ ಸ್ಟ್ಯಾಂಡು ಆಯಿತಾ. ಈ ಬಸ್ ಹತ್ಬೋದಿತ್ತು, ಆದರೆ ನಮ್ಮ ಮಮ್ಮಿ ಬರಲಿ ಅಂತ ನಾನು ವೆಯ್ಟ್ ಮಾಡಿಕೊಂಡು ಬಸ್ಗೆ ಹತ್ತಲಿಲ್ಲ. ಅಂದರೆ ನಮ್ಮೂರವ್ರು ಬೇರೆ ಯಾರೋ ಬಂದಿದ್ರಲ್ವ, ಅವ್ರು ಹತ್ಕೊಂಡು ಹೋಗ್ತಾ ಇರೋದು ಇದು. ಮಮ್ಮಿ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಹಿಂಗೆ ಎಲ್ಲ ಕಡೆಯೂ ಬರೀ ಆ ಮೂವಿದು ಪೋಸ್ಟರ್ನೇ ಅಂಟಿಸಿದ್ದಾರೆ. ನಮ್ಮೂರಿನ ರೋಡು, ಆ ರೋಡಲ್ಲಿ ನಾವು ಒಂದೂವರೆ ಕಿಲೋಮೀಟ್ರಷ್ಟು ನಡ್ಕೊಂಡು ಹೋಗಬೇಕು. ಇದು ಬಂದು ಯಳಂದೂರಿಂದ ಆಟೋ ಮಾಡ್ಕೊಂಡು ಬಂದ್ವಿ ನಾವು. ಅಲ್ಲಿ ನಿಂತಿರೋ ಆಟೋ ನಾವೇ ಮಾಡ್ಕೊಂಡು ಬಂದಿದ್ದು. ಯಳಂದೂರು ಹತ್ರ ಹೋಗ್ಬಿಟ್ಟು ಮಿನಿ ತಿರುಪತಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಒಬ್ಬರಿಗೆ ಹತ್ತು ರೂಪಾಯಿಗೆ ತಗೊಂಡು ಆಟೋದವರೇ ಕರ್ಕೊಂಬರ್ತಾರೆ. ಈ ದೇವಸ್ಥಾನ ಬಂದು ಮಿನಿ ತಿರುಪತಿ ದೇವಸ್ಥಾನ ಆಗಿರುತ್ತೆ. ಈ ಕಟ್ಟಡನ ಈಗ ಕಟ್ತಾ ಇದ್ದಾರೆ. ಈ ದೇವ್ರ ಬಗ್ಗೆ ನಾವು ತಿಳ್ಕೊಂಡಿರೋದನ್ನ ನಾನು ನಿಮಗೆ ಸ್ವಲ್ಪ ಹೇಳ್ಕೊತಾ ಇದ್ದೀನಿ. ಈ ದೇವ್ ಈ ಅಂದರೆ ದೇವಸ್ಥಾನ ವಿಗ್ರಹ ಅದೇ ಆಗದೆ ಮೂಡಿ ಇರೋದಂತೆ, ಅಂದರೆ ಅಲ್ಲಿ ದೇವರಿದೆ ಅನ್ನೋದನ್ನು ಕಂಡುಹಿಡಿದು ಹೇಳ್ದಾಗ ಈ ಜಾಗದವರು ಆ ದೇವರು ಮೂಡಿದೆ ಅನ್ನೋದು ಗೊತ್ತಾಗಿ ಎರಡು ಎಕರೆ ಹೊಲದಷ್ಟು ದೇವಸ್ಥಾನಕ್ಕೇ ಕೊಟ್ಬಿಟ್ಟಿದ್ದಾರೆ.
ಹಾ ಬಂದೆ.
ಮಿನಿ ತಿರುಪತಿ ಅಂತಲೇ ಈ ದೇವರಿಗೆ ಹೆಸರುವಾಸಿ ಆಗಿದೆ, ನೋಡ್ತಾ ಇರ್ಬೋದು.
ಬಂದೆ ಬಂದೆ.
ಈಗ ಕಟ್ಟಡನ ಕಟ್ತಾ ಇದ್ದಾರೆ. ಅಂದರೆ ಈ ದೇವಸ್ಥಾನ ಮುಂಚೆಯಿಂದಲೇ ಇತ್ತು, ಆದರೆ ಇವಾಗ ಕಟ್ಟಡನ ನೀಟಾಗಿ ಕಟ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ತುಂಬ ದೊಡ್ಡದಾಗಿದೆ, ವಿಶಾಲವಾಗಿದೆ ದೇವಸ್ಥಾನನೂ ಕೂಡ.
ಈ ದೇವ್ರಿಗೂ ಮತ್ತು ಮೇನ್ ತಿರುಪತಿ ದೇವ್ರಿಗೂ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಈ ದೇವ್ರ ಕೈನಲ್ಲಿ ಚಕ್ರ ಇಲ್ಲ, ಆದರೆ ಮೇನ್ ದೇವ್ರ ಕೈನಲ್ಲಿ, ಮೇನ್ ತಿರುಪತಿ ದೇವ್ರನಲ್ಲಿ ಚಕ್ರ ಇದೆ. ಅಷ್ಟೊಂದು ಡಿಫ್ರೆನ್ಸ್ ಅನ್ನೋದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಡಿಫ್ರೆನ್ಸ್ಗಳಿಲ್ಲ. ಅಂದರೆ ಇದಿನ್ನೂ ಫೇಮಸ್ ಆಗಿಲ್ಲ. ತುಂಬ ಚೆನ್ನಾಗೈತೆ, ತುಂಬ ವಿಶಾಲವಾಗೈತೆ ದೇವಸ್ಥಾನ. ಈಗ ಕಟ್ಟಡನ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರೆಲ್ಲ ನೋಡಿದಿರ ಈ ದೇವಸ್ಥಾನನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಎರಡು ದೇವರು ಅಂದರೆ ಅವ್ರ ತಿರುಪತಿ ವೆಂಕಟರಮಣನ ಪತ್ನಿಯರಿಬ್ಬರೂ ಕೂಡ ಆ ದೇವಸ್ಥಾನದಲ್ಲೂ ಇದ್ದಾರೆ. ಇದು ದೇವಸ್ಥಾನದ ಮುಂದೆಗಡೆನೆ ಎರಡು ದೇವರನ್ನು ಕೂಡ ಗಂಡ ಹೆಂಡ್ತಿರ್ನೆಲ್ಲ ಜೊತೆನಲ್ಲೇ ಇಟ್ಟಿರೋದೂ ಕೂಡ ಇದೆ. ಆದರೆ ಅಲ್ಲಿಗೆ ಪ್ರವೇಶವಿಲ್ಲ ನಮಗೆ, ಹಗ್ಗ ಕಟ್ಬಿಟ್ಟಿದ್ದಾರೆ, ಅಂದರೆ ಕೈಲೆಲ್ಲ ಮುಟ್ತಾರೆ ಅಂತ ಹೇಳಿ. ಹಾಗೆ ಅಲ್ಲೇ ಊಟನೂ ಕೂಡ ಮಾಡಿಸಿದ್ರು. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನದ ಊಟ ಎಲ್ಲದನ್ನು ಆ ದೇವಸ್ಥಾನದ ಸನ್ನಿಧಿಯಲ್ಲೇ ಕೊಡ್ತಾರೆ. ಬೆಳಗ್ಗೆ ನಾಷ್ಟ ಅವರು ಕಾ ಇದು ಬಿಸಿಬೇಳೆ ಭಾತ್ ಮಾಡಿದರು, ಅದೂ ಇತ್ತು. ಅನ್ನ ಸಾಂಬಾರು ಎಲ್ಲದೂ ಇತ್ತು. ನಾವು ಇಷ್ಟು ಜನ ಹೋಗಿದ್ವಿ, ನಮ್ಮ ಮಮ್ಮಿ ಊರಿನವ್ರು ಇವರೆಲ್ಲ ಎಲ್ಲರೂ ಊಟ ಮಾಡಿಕೊಂಡು ಹೊರಟ್ವಿ ಅಲ್ಲಿಂದ. ನಾವು ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಟಿದ್ರು, ಕಾಣಿಸ್ತಾ ಇರ್ಬೋದು ನಿಮಗೆ. ಅನ್ನ ಸಾಂಬಾರು ಹಾಗೆ ಒಂಥರ ಪಲ್ಯ ಎಲ್ಲ. Thank you thank you so much. ಯಾರೆಲ್ಲ ಇಷ್ಟೊತ್ತು ವೀಡಿಯೋ ನೋಡಿದ್ರೆ ಎಲ್ಲರಿಗೂ ಮಿಸ್ ಮಾಡ್ದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಅಂದರೆ ಈ ದೇವಸ್ಥಾನನ ಯಾರೆಲ್ಲ ನೋಡಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Take care, bye bye.